ನಮಸ್ತೆ, ನಾನು ನಿಮ್ಮ ಪೂಜಾ ಅರ್ವಿಗೌಡ, ಪಕ್ಕ D Boss ಅಭಿಮಾನಿ. ಏನ್ರಿ ಮೀಡಿಯಾ, ನಿಮ್ಮ ಹೊಟ್ಟೆ ತುಂಬಲಿಲ್ವಾ? ಇನ್ನೂ ಎಷ್ಟು ಬೇಕು? ಅಲ್ಲ, ನಾನೊಂದು ಪ್ರಶ್ನೆ ಕೇಳ್ತೀನಿ. ನೀವು ಇರೋದೇ ಮೂರು ಮತ್ತೊಂದು ಚಾನೆಲು, ಎಂಟೆಗೆ ಸಿಗುವಷ್ಟು ಜನ ಕೆಲಸಕ್ಕಿರ್ತೀರಾ. ಆದರೆ ನಮ್ಮ D Boss ಹಿಂದೆ ಅವ್ರ ಅಭಿಮಾನಿಗಳ ಸಂಖ್ಯೆ ಎಣಿಸ್ಬೇಕು ಅಂತಂದ್ರೂ ನಿಮ್ಮ ಜನ್ಮ ಪೂರ್ತಿ ಸಾಕಾಗಲ್ಲ ಅಲ್ವಾ? ಸೊ ಇಷ್ಟು ಜನ ಇಟ್ಕೊಂಡೆ ನೀವು ನಮ್ಮ ಬಾಸ್ ಬಗ್ಗೆ ಪ್ರತಿ ಒಂದನ್ನು ಅದನ್ನು ತಪ್ಪುಡುಕಿ ಅದರಲ್ಲಿ ಕೆದಕಿ ಉಪ್ಪಿನಕಾಯಿ ಥರ ಮಸಾಲಾನೆಲ್ಲ ಸೇರಿಸಿ ಹಾಕ್ತಾ ಇದ್ದೀರಾ ಅನ್ನೋವಾಗ, ಇನ್ನು ನಾವು D Boss ಅಭಿಮಾನಿಗಳು ನೀವು ಯೋಚನೆ ಮಾಡಿ, ನಿಮ್ಮ ಜನ್ಮದ ರಾಜ ಅಂದರೆ ನಿಮ್ಮ ಜೀವನದ ಚರಿತ್ರೆನ, ನಿಮ್ಮ ಹಿಸ್ಟರಿನ ನಾವು ಕೆತ್ಕೋಕೆ ಶುರು ಮಾಡಿದರೆ ನಿಮ್ಮ ಗತಿ, ಸ್ಥಿತಿ, ಪರಿಸ್ಥಿತಿ ಅಂಡ್ ಮರ್ಯಾದೆ ಇದಿಷ್ಟು ಉಳಿಯುತ್ತಾ? ಏನಾಗ್ಬೋದು ಯೋಚನೆ ಮಾಡಿ. ನಮ್ಮನ್ನು ಅಖಾಡಕ್ಕೆ ಇಳಿದೇ ಇರೋ ಹಾಗೆ ದಯವಿಟ್ಟು ನೋಡ್ಕೊಳ್ಳಿ. ಯಾಕೆ ಅಂತಂದರೆ ಪ್ರತಿಯೊಬ್ಬರು ಬಂಡವಾಳನೂ ನಮ್ಗೆಲ್ರಿಗೂ ಗೊತ್ತು. ಅದನ್ನು ನಾವೇನಾದರೂ ಕೆತ್ಕೋಕೆ ಶುರು ಮಾಡಿಬಿಟ್ರೆ ಬೀದಿಲಲ್ಲ ಅನ್ನ ತಿನ್ನೋಕ್ಕೂ ತುಂಬ ಅಸಹ್ಯ ಅನ್ಸುತ್ತೆ ನಿಮಗೆ. ಅಷ್ಟರ ಮಟ್ಟಿಗೆಲ್ಲ ಕೆದಕಿ ಆಚೆ ಹಾಕ್ಬಿಡ್ತೀವಿ. ದಯವಿಟ್ಟು ಹುಷಾರಾಗಿರಿ, ನಮ್ಮ D Boss ಸುದ್ದಿಗೆ ಬರಬೇಡಿ, ನಮ್ಮನ್ನು ಕೆಣಕಬೇಡಿ. ನಮ್ಮನ್ನು ಕೆಣಕ್ತಷ್ಟು ನಿಮಗೆ ಲಾಸು, ನಿಮಗೆ ತುಂಬ ಕಷ್ಟ ಆಗುತ್ತೆ ಮುಂದಿನ ಪರಿಸ್ಥಿತಿಗಳು. ಬೇಡ, ನಿಮ್ಮ ಮರ್ಯಾದಿನ ನೀವೇ ಕಳ್ಕೋಬೇಡಿ. ಇರೋವರೆಗೂ ನಿಯತ್ತಾಗಿ ತಿನ್ನೋ ಅನ್ನಕ್ಕೆ ನಿಯತ್ತಾಗಿ ಕೆಲಸ ಮಾಡಿ. ಜೈ D Boss.